ಇಂದಿನ ಕಾಂಗ್ರೆಸ್ಸಿನ ಸ್ವಾಭಿಮಾನ ಮತ್ತು ಅಭಿಮಾನಿಗಳ ಪಕ್ಷ ಒಂಚೂರು ನನಗೆ ಬಹಳ ನೋವು ಅನ್ನಿಸ್ತದೆ. ಯಾರು ಅಗಳೆ ಅಂದ್ರಲ್ಲ ಹಂಗೆ ಹುಡುಕ್ಯಾಡಿ ತಂದ್ರೆ ಪಾಪ ವೀಣಾ ಕಾಶ್ಯಪ್ನವ್ರಿಗೆ. ಬಹುಶಃ ನಮ್ಮ ಅಣ್ಣವ್ರದ್ದು ಇಲ್ಲ ರಾಜಕೀಯ ಬೇಡ ಬೇಡ ಅಂತಿದ್ರು ಅವ್ರು ಕಾಶ್ಯಪ್ನವರು. ಅದನ್ನು ಹುಡುಕ್ಯಾಡಿ ತಂದು ನಿಲ್ ನಿಲ್ಲಿಸಿದ್ರಿ. ಇಲ್ಲ ಯಾರೂ ಇಲ್ಲ, ಪಿ ಸಿ ಗದ್ದಿಗೌಡರ ಜೋಡಿ ನೀವು ನಿಂದ್ರಿ ಅಂದರು. ಅವರು ಧೈರ್ಯವಾಗಿ ನಿಂತರು. ಅಷ್ಟೇ ಅಲ್ಲದೆ ಬೇರೆ ಬೇರೆ ಕಡೆ ಅಡ್ಡಾಡಿದ್ರು ಪಾಪ, ಹಳ್ಳಿಯಾಗ ಅಲ್ಲಿ ಇಲ್ಲಿ ತಾಂಡಗಳಲ್ಲಿ ಸಹಿತ ಅಡ್ಡಾಡಿದ್ರು ಅವರು. ಇವೆಲ್ಲ ಕಾರ್ಯಕರ್ತರು ನೋಡಿಕೊಂಡು ಮಾಡಿ ಅವ್ರದ್ದು ಎಲ್ಲನೂ ಸಹಕಾರದಿಂದ ಮಾಡಿದರು. ಇವತ್ತು ಇವರು ಹೈಕಮಾಂಡ್ದವರಿಗೂ ಕರುಣೆ ಬರಲಿಲ್ಲ ಮತ್ತು ಸ್ಟೇಟ್ ಲೀಡರ್ಗಳಿಗೂ ಕರುಣೆ ಬರಲಿಲ್ಲ. ಯಾಕೆ ಬರಲಿಲ್ಲ, ಏನು ಬರಲಿಲ್ಲ ನನಗೆ ಅರ್ಥ ಆಗಬಾರ್ದು. ಬಹುಶಃ ನಂದು ಒಂದೇ ಒಂದು ಮಾತಿನಲ್ಲಿ ಹೇಳ್ತೇನೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನಾನು ಬಂದವ ಕಾಂಗ್ರೆಸ್ಸಿಗೆ, ಎಮ್ ಎ ಎಲ್ ಎಲ್ ಬಿ ಕಲ್ತಾವ, ಎಂಟು ಭಾಷೆಯನ್ನು ನಿರ್ಗಳವಾಗಿ ಮಾತಾಡವ, ಸಾಕಷ್ಟು ಶ್ರೀಮಂತಿಕೆ. ನಾನು ಇರಲಿ ಬಿಡು, ಕಡೆದ ಸಾಯಕ್ಕೆ ಬಂದೀನಿ, ಅದನ್ನು ಹಾಕು. ನಂಗೆ ಬಿಜಾಪುರಕ್ಕೆ ಅಪ್ಲಿಕೇಶನ್ ಕೊಟ್ಟಿದ್ದೆ ನಾನು, ಪಾರ್ಲಿಮೆಂಟಕ್ಕೆ ಕೊಟ್ಟಿದ್ದೆ, ಎಸ್ ಸಿ ಎಸ್ ಟಿ ಇತ್ತಂತ ಕೊಟ್ಟಿದ್ದೆ ನಾನು. ಇದೇ ಶಿವಾನಂದ ಪಾಟೀಲರು ಹೇಳಬಾರ್ದಾದ್ರೂ ಹೇಳ್ತೇನೆ, ಏನು ರೀ ಮಾರ್ಯಾರ ನೀವು ಬಾಗಲಕೋಟೆಗಿದ್ದೀರಿ, ಇಲ್ಲಿ ಯಾಕೆ ಅಪ್ಲಿಕೇಶನ್ ಹಾಕ್ತೀರಿ ಅಂತ ಹೊಲಸ್ ಮಾರಿ ಮಾಡಿ ಮಾತಾಡಿಬಿಟ್ಟ. ಮೊದಲ ಹೊಲಸ್ ಮಾರಿ ಮಾತಾಡ್ದ. ಗೌಡ್ರ ನಿಮ್ಮದು ರಗಡೆ ಇಲೆಕ್ಷನ್ ಮಾಡೀನಿ, ಈ ರೀತಿ ಹೇಳಬಾರ್ದು ನೀವು ಅಂದೆ. ನಂದು ಬಾಗಲಕೋಟಿನ ಹೌದು, ಇಲ್ಲಿ ಕಾರಜೋಳನೂ ಹೌದು. ಒಂದು ನೂರ ನಲ್ವತ್ತಾರು ಎಕರೆ ಕಾರಜೋಳದಾಗ ನನ್ನ ಭೂಮಿ ಐತಿ, ಬಿಜಾಪುರ ಡಿಸ್ಟ್ರಿಕ್ದಾಗ ಒಂದೂರ ನಲ್ವತ್ತಾರು ಅಂದೆ. ಬಹುಶಃ ಇಲ್ಲಿ ನಮ್ಮ ಮಾಧ್ಯಮದವ್ರು ಕುಂತೀರಿ, ದಯಮಾಡಿ ತಾವು ಈ ನೋವನ್ನು ತಾವು ಎಲ್ಲ ಮುಖಾಂತರ, ಟಿ ವಿ ಮಾಧ್ಯಮ ಎಲ್ಲ ಮುಖಾಂತರ ಎಬ್ಬಿಸ್ರಿದ್ದಾನೆ. ಯಾಕಂದ್ರೆ ಕಾಂಗ್ರೆಸ್ ಸೋಲು ಹೊತ್ನಾಗ ವೀಣಾ ಕಾಶ್ಯಪ್ನವ್ರು ಬೇಕು. ಈಗ ಬ್ಯಾಡ ಅಂದ್ರೆ ಯಾವ ಮಾತು? ಈ ನಮಗೂ ಅಕ್ಕಂಗ್ಯಾರ ಅದಾರ, ಅವರು ವಿದ್ ಮಾಡಿದಂಗೆ ಎಲ್ಲ ಕಡೆ ಅಡ್ಡಾಡಿ ಎಲ್ಲ ಕಡೆ ಸುತ್ತಾಡ್ಯಾರ, ನೀವು ಕೊಡಕ್ಕೆ ತಯಾರಿಲ್ಲ. ಮತ್ತು ಯಾವ್ದಾರ ನಿನ್ನೆ ನಾಲ್ಕು ದಿವಸ ಅದನ್ನ ಅಬ್ಸರ್ವೇಷನ್ ಮಾಡಾಕತ್ತೀನಿ, ಒಬ್ಬರ ಶಾಸಕರು ಇದು ತಪ್ಪಾತು, ಇದು ಹೆಂಗಾತು ಅಂತ ಕೊಳ್ಳಿಲ್ಲ. ಯಾಕೆ ಕೊಳ್ಳಿಲ್ಲ ಅಂದ್ರೆ ಬಾಯಾಗ ಗುಂಡಿ ಹಾಕೊಂಡಾರೇನವರು? ಬಾಯಾಗ ಗುಂಡಿ ಹಾಕೊಂಡಾರ? ತಿಳಿಯಂಗಿಲ್ಲ ಇವ್ರಿಗೆ. ಮಾನ ಮರ್ಯಾದೆ ಇದ್ರೆ ಅವ್ರು ನಾಲ್ಕು ಮಂದಿ ಐದು ಮಂದಿ ಕೂಡಿ ನಮ್ಗೆ ಓಟ್ ಹಾಕಿರಿ, ಪಾಪ ಹಾಕಿ ಪಕ್ಷದಾಗ ದುಡ್ದಿರಿ ಕೊಡ್ತೀನಿ ಅಂತ ಹೇಳ್ಬೇಕು. ಏನಾರ ಇದ್ರ ಏನಾರ ಇದ್ರ ನಿಮ್ಮ ಕಡೆ ನಮ್ಗೇನು ಅದು ಹೋಗೋಗಿ ನಮ್ಮೂರಾಗ ಎಷ್ಟು ತಾಬಡ್ ತುಬಡ್ ಮಾಡ್ಯಾನಂದ್ರೆ ಒಂದು ಟೆಂಟ್ ಹೊಡೆದು ಕಾಂಗ್ರೆಸ್ ಆಫೀಸ್ ಓಪನಿಂಗ್ ಮಾಡಿದ್ರು. ನಮ್ಮ ಹುಡುಗರು ಹೋಗಿದ್ರು, ಯಾರ್ಲೇ ಅಂತಂದ್ರು, ಇಲ್ಲ ಅವ್ರು ಯಾರೋ ಹೊಸಬ್ರಂತ ಆ ಹುಡುಗಿಗೆ ಇದು ಕೊಟ್ಟ ಟಿಕೆಟ ಬಂದಾರ. ನಾವು ವೀಣಾ ಕಾಶ್ಯಪ್ಪನವ್ರದಲ್ಲಿ ಅದು ಯಾರ್ದು ಏ ಹೆಂಗ್ರಿ ಅಂದ್ರೆ ಆಕಿ ಹೆಸರು ಹೇಳಕ್ಕೂ ನನಗೆ ಬರುವುದಿಲ್ಲಪ್ಪ.
ಆ ಹೆಸರು ಬರುವುದಿಲ್ಲ, ಬರುವುದಿಲ್ಲ, ಹೇಳಕ್ಕೂ ಹೋಗಂಗಿಲ್ಲ ನಾವು. ಅದು ನಮ್ಮ ಹುಡುಗರು ಅಂದೆ, ಸರಳ ತಾಂಡ್ಯಕ್ಕೆ ಹೋಗಿರೋ ಒದಿ ಅಂದಿರಿ ಅಂತಂದು ಓಡೇ ಬಿಟ್ರಿ ಎಲ್ಲರೂ. ಯಾಕೋ ಮಕ್ಕಳ, ಯಾರವರು ದುಡ್ದವ್ರು ಯಾರು, ಮಾಡಿದವ್ರು ಯಾರು? ಇಲ್ರಿ, ನಮ್ಮ ಶಾಸಕರು ಕರೆದ್ರು ಹಾಕಂದ್ರು ಹಾಕಿದ್ವು. ನೋಡ್ರಿ ಎಷ್ಟು ನೋವು ಅನಿಸ್ತದ. ನಾನೊಬ್ಬ ಕ್ಯಾಂಡಿಡೇಟ್ ಬಿಜಾಪುರ ಹೋಗಿ ನೀವು ತಪ್ಪು ತಿಳಿರಿ ಬಿಡ್ರಿ, ಪೇಪರ್ದವ್ರು ಬರೀರಿ, ನಲವತ್ತೈದು ಲಕ್ಷ ಖರ್ಚು ಮಾಡಿ ಎಸ್ ಸಿ ಕ್ಯಾಂಡಿಡೇಟ್ ಆಗಕ್ಕೆ ಹೋದೆ. ಎಮ್ ಎ ಎಲ್ ಎಲ್ ಬಿ ಇಷ್ಟು ಕಲ್ತೀನಿ, ನನಗೆ ಕೊಡ್ರಿ ಅಂದೆ. ಕಡಿ ಖರ್ಗೆ ಅವ್ರಿಗೆ ಅಂದೆ, ಸಾಹೇಬ್ರ ಬರೀ ನಾನು ನೋಡಿದ್ರೆ ಕೊಡ್ಬೇಕು ನೀವು, ರಾಜ್ಕುಮಾರ್ ಗತೆ ಕಾಣಕತ್ತೀನಿ ನಾನು, ಕೊಟ್ಟು ಬಿಡ್ರಿ. ಅದು ಇಲ್ಲ ಅಂದ್ರು, ಇದು ಇಲ್ಲ ಅಂತ, ಎದಕ್ಕಿಲ್ಲ. ಅಲ್ಲಿ ಹೋಗಿ ಒಬ್ಬ ಒಂದು ವಿಚಿತ್ರ ಮನುಷ್ಯನ ಕೊಟ್ರೆ ಟಿಕೆಟ್, ಆಯ್ತು ಬಿಡ್ರಿ ಅಂತ ಬಂದೆ ನಾನು. ಯಾಕಂದ್ರೆ ಅದನ್ನು ಹೆಣ್ಮಕ್ಳಿಗೆ ಭಾಳ ಅಳ್ತಾರೆ ಅವರು, ಸ್ವಾಭಾವಿಕ ಅದು ಹೃದಯ. ಅದು ತಾಯಿ ಕಾಳ ತಾಯಿಗೆ ಗೊತ್ತು. ಪಾಪ ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಎಲ್ಲ ಮಾಡಿ ಗಂಡ ಹೆಂಡತಿ ಎಲ್ಲದು ಮಾಡಿಕೊಂಡು ಅದನ್ನು ಕಷ್ಟಪಟ್ಟು ಆಗಳ ಯಾರು ಅಂದ್ರಲ್ಲ ಹಂಗೆ ಎಲ್ಲ ಕಡೆ ಸೇವೆ ಮಾಡ್ಕೊಂತ ಅಡ್ಡಾಡಿದ್ರು. ಕರುಣೆ ಬರಲಿಲ್ಲ ನಿಮ್ಗೆ. ಏನು ಕೇಳಿದ್ವಿ ನಾವು? ಏನು ಯಾವ್ದಾರು ನಾಮಿನೇಟ್ ಮಾಡ್ತೀವಿ ಅದು ಮಾಡ್ತೀವಿ ಅಂದ್ರೆ ಇಲ್ಲ. ಏನು ಅನ್ಯಾಯ ಮಾಡ್ಯಾರ? ಏ ಅವ್ರು ಹಿಂಗಪ್ಪ ಹಿಂಗೆ ಬೈತಾರಪ್ಪ, ಅದು ಬೈತಾರೆ. ನಾನು ಕಾಶ್ಯಪ್ಪನವ್ರಕ್ಕಿಂತ ಇಪ್ಪತ್ತು ಪಟ್ಟು ಹೆಚ್ಚು ಬೈತೀನಿ. ಯಾಕೆ ಬೈತೀನಿ ಅಂದ್ರೆ ಅನ್ಯಾಯ ಮಾಡ್ತೀರಿ ಮಕ್ಕಳದಕ್ಕೆ ಬೈತೀವಿ, ಅನ್ಯಾಯ ಮಾಡ್ತಾರೆ ಅಂತ ಬೈತು. ಯಾರು ಬೇಯಾಕೆ ನಿಮ್ಮ ಹುಚ್ಚ ಹಿಡ್ದಿಲ್ಲ. ಇದು ಯಾರು ಅನ್ಯಾಯ ಮಾಡಿದ್ರು, ಏನು ಮಾಡಿದ್ರು, ಮತ್ತೆ ಎಲ್ಲ ಶಾಸಕರು ನನ್ನ ನೋವು ಅನಿಸ್ತದ. ಒಬ್ರಾರ ಒಬ್ರಾರ ಸಪೋರ್ಟ್ ಮಾಡಿದ್ರೆ ನೀವು ಅಡ್ಜಸ್ಟ್ಮೆಂಟ್ ಆಗೈತೆ, ತೊಗೊಂಡಾರ ಕುಂತಾರ. ಆದ್ರೆ ದಯವಿಟ್ಟು ನೀವು ಹೇಳ್ತೀನಿ, ನೀವು ಬಂದವ್ರು ಯಾರು, ನನ್ನ ತಾಯಿ ಆಣೆಗೂ ನಾ ಇಲ್ಲಿರ್ತೇನೋ ಏನು ಯಾವ ಪಕ್ಷಕ್ಕೆ ಗೊತ್ತಿಲ್ಲ, ಆದ್ರೆ ನಮ್ಮ ದೇವರಾಣೆಗೂ ನಮ್ಮ ಎಷ್ಟು ಜನ ಅದಾರ ಎಲ್ಲರ ಕೈ ಕಾಲು ಬಿದ್ದು ಹೇಳ್ಕೊತೀನಿ, ನಾವು ಕಾಶ್ಯಪ್ಪನವ್ರಿಗೆ ಹಾಕೋದು ನಾವು ಓಟು, ಇದು ಯಾರಿಗೂ ಹಾಕಂಗಿಲ್ಲ. ಇಲ್ಲ ನಮ್ಮ ಮನ್ಯಾಗ ನಾವು ಕುಂದಿರ್ತೀವಿ. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಅಂತದ್ದು ಖರೆ ಅದ. ಏನ್ರಿ ನಮ್ಮ ಲಿಷ್ಟ ಬಂದಿಲ್ಲ, ಎಷ್ಟು ಅನ್ಯಾಯ ಮಾಡ್ಯಾನ್ರಿ ಒಬ್ಬ ಜವಾಬ್ದಾರಿ ಇರುವಂಥ ಮನುಷ್ಯ. ವೀಣಾ ಕಾಶ್ಯಪ್ನವ್ರದ್ದು ಹಾಕಿ ಕಳಿಸ್ಬೇಕಾಗಿತ್ತ ಲಿಸ್ಟ್ನಲ್ಲಿ, ಹಾಕ್ಬೇಕೋ ಬೇಡ? ಕೊಡೋದು ಬಿಡೋದು ಅವ್ರದ್ದು. ಸಿಂಗಲ್ ಕಳ್ಸ್ಯಾರ, ಸಿಂಗಲ್ ಡಿಜಿಟ್, ಸಿಂಗಲ್ ಮನುಷ್ಯ ಅಂತ ಇಲ್ಲಿ ಹೆಸರ, ಏ ನಿಮ್ದು ಹೆಸರು ಇಲ್ಲ ಅಂದ್ರೆ ಯಾಕ್ರಿ ಸಾಹೇಬ್ರ ಅಂದ್ರೆ ಇಲ್ಲ ಅಂತ ಹೇಳ್ಯಾರ. ಹೌದಲ್ರಿ ಸರ್? ಹೆಸರೇ ಇಲ್ಲ ಅಂತ ಟಿಕೆಟ್ ಕೊಡೋದು ದೂರ ಉಳಿತು, ನೀವು ಹೋಗಿರಪ್ಪ ನಿಮ್ಮ ಡಿಸ್ಟ್ರಿಕ್ಟ್ ಪ್ಲೇಸ್ನಿಂದ ತೊಗೊಂಬರ್ರಿ ಅಂದ್ರೆ ಆ ಪುಣ್ಯಾತ್ಮ ಎಲ್ಲಿ ತರಬೇಕು? ರೆಕಮೆಂಡ್ ಏನು ದಿಲ್ಲಿ ಇಲ್ಲೇ ಗದ್ದನಕೇರಿ ಕ್ರಾಸ್ ಐತೆ, ಹಾಂ, ಹನ್ನೆರಡು ಹನ್ನೆರಡು ಸಾವಿರ ಆಗಿತ್ತು ಟಿಕೆಟ್ ಈ ಸಲ ಬೆಳಗಾವಿ ಟು ದೆಹಲಿ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ. ನಾವು ಸಿಟ್ಟಿಗೆ ಅದು ಎಂಟು ಮಂದಿನ ಕರ್ಕೊಂಡು ಹೋದ್ನಿ, ಎಂಟು ಹನ್ನೆರಡು ಎಷ್ಟಾಯ್ತು, ಬರೋ ಮುಂದೆ ಎಂಟು ಹನ್ನೆರಡು ಎಷ್ಟಾಯ್ತು ನೀವೇ ಲೆಕ್ಕ ಮಾಡಿ. ಆಸೆ ಇರ್ತದೆ ನಾವು ಬರ್ಬೇಕನ್ನೋದು. ಅಯೋಗ್ಯರಿಗೆ ಟಿಕೆಟ್ ಕೊಡ್ತೀರಿ, ಏನದ ಆ ಸತೀಶ್ ಜಾರಕಿಹೊಳಿಗೆ ಒಂದು ಇಪ್ಪತ್ತು ಸಲ ಭೇಟಿ ಆದ್ರೆ ಇಲ್ಲ ಅದು ಇದು ಏನು ಏನು ನಮ್ಗೆ ರೆಕಮೆಂಡ್ ಮಾಡಿದ್ರು ಅವ್ರು ಎಂ ಬಿ ಪಾಟೀಲಿಗೆ ಕೇಳಿ ಅಲ್ರಿ. ಎಷ್ಟು ಬೇಜವಾಬ್ದಾರಿ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ತನ್ನ ಮಗಳಿಗೆ ಕೊಡ್ತಾನೆ, ಮಾಡ್ತಾನೆ, ಇನ್ನೊಂದು ಕೊಡ್ತಾನೆ, ಇನ್ನು ಕೂಸುಗಳಿದ್ರು ಕೊಡ್ರಿ, ನಿಮ್ಮ ಮನೆಯಿಂದ ನೀವು ಪಕ್ಷ ಮಾಡ್ಕೋರಿ. ಎಷ್ಟಿತ್ತಂದ್ರೆ ಕಾಂಗ್ರೆಸ್ ಬಿಟ್ಟು ಹೊರ ಹೋಗ್ರಿ ನೀವು. ಹೊಲಸು ಮಾಡಬೇಡ್ರಿ ಕಾಂಗ್ರೆಸ್ಸನ್ನ. ಮೂರು ಮೂರು ಯಾಕೆ ಕೊಡ್ತೀರಿ, ನಾಲ್ಕು ನಾಲ್ಕು ಕೊಡ್ರಿ. ನಿನ್ನ ಹೆಂಡತಿ ಕೊಡು, ಅವ್ರಿಗೆ ಕೊಡು, ಹೆಂಡತಿ ತಂಗಿ ಕೊಡು, ಎಲ್ಲಾರು ಕೊಟ್ಟ ನಂತರ ನಮಗೆ ಕೊಡು ಕಾರ್ಯಕರ್ತರಿಗೆ. ಏನಿದು ಹುಡುಗಾಟ ಮಾಡಿದ್ರಿ ಕಾಂಗ್ರೆಸ್ ಅಂದ್ರೆ? ಯಾರು ಸೋನಿಯಾ ಗಾಂಧಿ ಎಷ್ಟು ತ್ರಾಸ ಐತೆ ನನಗೆ ಗೊತ್ತ, ನಾ ಹೋಗಿ ಬಂದೆ. ಆದ್ರೆ ಯಾಕೆ ಬಂದೆ ಅಂತ ಹೇಳಲಿಲ್ಲ. ಅವ್ರ ಆಕಾರ ನೋಡಿ, ಇಟಲಿ ನಾಲ್ಕು ಡಾಕ್ಟರ್ ಇದ್ರು ಅವತ್ತು ಡಯಾಲಿಸಿಸ್ ಮಾಡಕತ್ತೀರಿ ಅವ್ರಿಗೆ. ಡಯಾಲಿಸಿಸ್ ಅಂದ್ರೆ ಭಾಳ ಡೇಂಜರ್ ಅದು. ಅದು ಏನು ಏನೋ ದೇವ್ರಿಗೆ ಗೊತ್ತು. ಇಷ್ಟ ಕೈ ಮಾಡಿದ್ರು ನಾನು ಇಷ್ಟು ಮಾಡಿ ಬಂದೆ. ಆದ್ರೆ ನನ್ನ ನಾಚಿಕೆ ಬಂತು, ಪಾಪ ಅವ್ರು ತ್ರಾಸ ಆಗತ್ತಾರೆ, ಕೇಳಬಾರ್ದು. ಯಾಕಂದ್ರೆ ನಾನು ಒಬ್ಬ ಕ್ಷತ್ರಿಯ, ನಾ ಒಬ್ಬ ಯೋಧನ ಮಗ, ಇದನ್ನು ಕೇಳಬಾರ್ದು ಅಂತ ಸುಮ್ಮನೆ ಬಂದೆ ನಾನು. ಮತ್ತು ಇವ್ರಿಗೆ ಎಲ್ಲರೂ ಕೂಡಿ ಮಜಾ ಮಾಡಕ್ಕೆ ಕಳಿಸಿವೇನು ಇವ್ರಿಗೆ ಮ್ಯಾಗ ಕ್ಯಾಬಿನೆಟ್ ಮಿನಿಸ್ಟರ್ ಮಾಡಿ ಅದು ಮಾಡಿ ಇದು ಮಾಡಿ ಏನು ಕಾಶ್ಯಪ್ನವ್ರು ತಪ್ಪು ಮಾಡ್ಯಾರ ಕಾಂಗ್ರೆಸ್ಸಿಗೆ? ಏನು ಇಲ್ದಾಗ ಬಂದಾರವರು. ಮತ್ತು ವೀಣಾ ಕಾಶ್ಯಪ್ನವ್ರು ಇಷ್ಟ ಅಂದ್ರೆ ನಮ್ಮ ತಂಗಿ ಮಗಳ ಏನಾರು ಆಗತ್ತಾಳೆ ಎಲ್ಲರಿಗೂ, ಅದಕ್ಕೆ ಅನ್ಯಾಯ ಆಗೈತಿ. ದಯಮಾಡಿ ನೀವು ಇನ್ನೂ ಮನಸ್ಸು ಕೊಟ್ಟು ಕೇಳ್ರಿ. ದಯಮಾಡಿ ಪತ್ರಿಕಾ ಮಿತ್ರದವರು ಇದನ್ನು ಯಾರೂ ಇದು ಮಾಡಂಗಿಲ್ಲ, ತಾವೇ ಮಾಡಬೇಕು. ನಾವು ಸಾವಿರ ಸೌ ಬಕನ ಏಕ್ ಲಿಖನ ಅಂದಾರೆ, ನಾವು ನೂರು ಬೊಗಳೋದೇನು ನೀವು ಒಂದೇ ಬರೀದು. ದಯಮಾಡಿ ಬರೋದು ಇದನ್ನು ಚೇಂಜ್ ಮಾಡೋಕೆ ಸಾಧ್ಯತೆ ಐತಿ, ಮಾಡಂತ ಹೇಳಿ ಮಾಡಬೇಕು, ಮಾಡಲೇಬೇಕಂತ ಹೇಳಬೇಕು. ಇನ್ನು ಹೊತ್ತಾಗಿದೆ, ಇನ್ನೂ ಭಾಳ ಮಂದಿ ಅದಾರ, ಎಲ್ಲರೂ ಮಾತಾಡ್ತಾರೆ. ಇನ್ನೊಂದು ಭೇಟಿ ಆಗೋನು ಏನೋ ಮಾಡೋನು, ಅವ್ರ ಹಿಂದೆ ನಾವು ಅದೀವಿ. ನೀವೇನು ವಿಚಾರ ಮಾಡ್ರಿ. ನಾ ಅಂತೂ ತನು ಮನ ಧನದಿಂದ, ನೀವು ಎಷ್ಟು ಶ್ರೀಮಂತರಿದ್ರು ನಾನು ತನು ಮನ ಧನದಿಂದ ದುಡಿತೀನಿ ನಿಮ್ಮಿಂದ ಅಂಥೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.